ಎಷ್ಟೋ ಜನ ನನ್ನನ್ನು ಕೇಳ್ತಾರೆ, ಪಾಸಿಟಿವ್ ಎನರ್ಜಿ ಎಷ್ಟು ಇರ್ತದಲ್ರಿ, ಅಷ್ಟು ನೆಗೆಟಿವ್ ಎನರ್ಜಿನೂ ಇರ್ತದಾ? ದೇವರ ಅಸ್ತಿತ್ವ ಎಷ್ಟು ಸತ್ಯನೋ ಅಷ್ಟೇ ದೆವ್ವಗಳ ಅಸ್ತಿತ್ವನೂ ಸತ್ಯನಾ ಅಂತ ಎಷ್ಟೋ ಜನ ಪ್ರಶ್ನೆ ಮಾಡ್ತಾರೆ. ಅವರೆಲ್ಲರಿಗೂ ಕೂಡ ಈ ವಿಡಿಯೋದ ಮೂಲಕವಾಗಿ ನಾನು ಉತ್ತರವನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ನೆಗೆಟಿವ್ ವೈಬ್ಸ್ ಅಂತ ಅನ್ನೋದು ಈ ಜಗತ್ತಿನೊಳಗೆ ಇದ್ದ ಅದ. ಇಲ್ಲೇ ನಾವು ನೋಡ್ಲಿಕ್ಕತ್ತಿದ್ದು ಭೂತಬಲಿ. ಈ ಭೂತಬಲಿ ಅಂತನ್ನುವಂಥ ಪ್ರಕ್ರಿಯೆ ಸೋದೆ ವಾದಿರಾಜರ ಕ್ಷೇತ್ರದಲ್ಲಿ ಭೂತರಾಜರಿಗೆ ವಿಶೇಷವಾಗಿ ನಡೆಸಲಾಗ್ತದೆ. ಇಲ್ಲಿ ಎಲ್ಲ ರೀತಿಯಾದಂತಹ ಮಾಟ, ಮಾಯ, ಯಂತ್ರ, ಮಂತ್ರ, ತಂತ್ರ ಈ ಎಲ್ಲದರ ಪ್ರಯೋಗಗಳ ಶಮನಾರ್ಥವಾಗಿ ಎಷ್ಟೋ ಜನ ಈ ಪೂಜೆಯನ್ನು ವಿಶೇಷವಾಗಿ ನೋಡಿ ಭೂತರಾಜರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ನೆಗೆಟಿವ್ ವೈಬ್ಸ್ ಅಂತ ಅನ್ನೋದು ಮನುಷ್ಯನಿಗೆ ಜೀವನದಲ್ಲಿ ಇದ್ದೇ ಇರ್ತದೆ. ಆದರೆ ಆ ನೆಗೆಟಿವ್ನೆಸ್ಸನ್ನು ಪಾಸಿಟಿವ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ ನಮಗೊಂದು ಶಕ್ತಿ ಬೇಕು. ಆ ಶಕ್ತಿಯೇ ಈ ಭೂತರಾಜರ ಆರಾಧನೆ. ಬಹುಶಃ ನೆಗೆಟಿವ್ ಶಕ್ತಿಗೂ ಕೂಡ ಒಂದು ಪವರ್ ಇದೆ. ಆ ಪವರನ್ನು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಗೊತ್ತಿರುತ್ತೆ ಅದರದ್ದು ಎಷ್ಟು ಕೆಪಬಿಲಿಟೀಸ್ ಇರ್ತವೆ ಅಂತ. ಜೀವನದೊಳಗೆ ದೆವ್ವ ಅಂತಂತಂದ್ರೆ ಹಲ್ಲು, ದೊಡ್ಡ ದೊಡ್ಡ ಹಲ್ಲು ಬಿಟ್ಕೊಂಡು, ಆಮೇಲೆ ಹುಯಿಯಂತೆ ಕೂದಲ ಉದುರಿಸ್ಕೊಂಡು ಕತ್ಲ್ಯಾಗ ಬಂದು ನಮ್ಮನ್ನು ಹೆದರಿಸುವಂಥದ್ದಷ್ಟೇ ದೆವ್ವ ಅಂತ ಅನ್ನಿಸ್ಕೊಳ್ಳಂಗಿಲ್ಲ. ಕಿಂತು ನಾವು ಕೆಲಸ ಮಾಡಲಿಕ್ಕೆ ಏಳಬೇಕು ಅಂತಂದ್ರೆ ನಮ್ಮಲ್ಲೇನು ಆಲಸ್ತನದಿಂದ ಪ್ರಾರಂಭ ಆಗ್ತದೆ, ಅದೆಲ್ಲವೂ ಕೂಡ ಒಂದು ರೀತಿಯ ದೆವ್ವ, ಭೂತ, ಪ್ರೇತನೆ. ಆದ್ದರಿಂದ ಇಂತಹ ಎಲ್ಲ ರೀತಿಯಾದಂತಹ ಒಳಗಡೆಗೆ ಮತ್ತು ಹೊರಗಡೆಗೆ ಎರಡೂ ಕಡೆಗೂ ಕೂಡ, ಅಂದ್ರೆ ದೇಹದ ಒಳಗಡೆಗೆ ಮನುಷ್ಯನಿಗೆ ಆಗುವಂತಹ ತೊಂದರೆಗಳು, ದೇಹದ ಹೊರಗಡೆಯಿಂದ ಆಗತಕ್ಕಂತಹ ಶತ್ರುಬಾಧೆಗಳು. ಕೆಲವೊಮ್ಮೆ ಎಷ್ಟೋ ಜನ ಅಂತಾರೆ, ಏನು ಅಂತಂದ್ರೆ, ನಾನು ನೋಡಿದ ಕೂಡಲೇನ ಎಲ್ಲರಿಗೂ ಏನಾಗ್ತದೋ ಏನೋ, ಬರೇ ಕೆಟ್ಟದ್ದೇ ಹೇಳ್ತಾರೆ ನನ್ನ ಬಗ್ಗೆ ಅಂತ ಹೇಳಿ. ಇವರರ ಒಳ್ಳೇದು ಮಾಡ್ಲಿಕ್ಕಂತಾನೆ ಹೋಗಿರ್ತಾರೆ, ಆದರೂ ಸುದ್ದಾನು ಪ್ರತಿ ಸತಿ ನನ್ನ ನೋಡಿದ ತಕ್ಷಣ ಕೆಟ್ಟದ್ದು ಹೇಳ್ತಾರೆ, ಕೆಟ್ಟದ್ದು ಮಾಡ್ತಾರೆ ಅಂಥೇಳಿ ಒಂದು ಅಸಂಪ್ಷನ್ನಲ್ಲಿ ನಾವು ಬಂದ್ಬಿಡ್ತೇವೆ. ಅದು ಕೆಲಸದ ವಾತಾವರಣ ಇರ್ಬೋದು, ಮನೆಯ ವಾತಾವರಣ ಇರ್ಬೋದು, ಹೀಗೆ ವಾತಾವರಣಗಳಲ್ಲಿ ನಮಗೆ ಆ ಅನುಭವವಾಗ್ತದೆ ಅಂತ. ಸೊ ಇಂತಹ ಎಲ್ಲ ಕೆಟ್ಟ ಅನುಭವಗಳಿಗೆ ಒಂದು ಅಂತ್ಯ ಹಾಡಬೇಕು ಅಂತಂತಂದ್ರೆ ನಾವು ಸೋದೆ ವಾದಿರಾಜರ ಕ್ಷೇತ್ರಕ್ಕೆ ಹೋಗಿ ಈ ಭೂತಬಲಿ ಅಂತನ್ನುವಂತಹ ಪ್ರಕ್ರಿಯೆಯನ್ನು ವಿಶೇಷವಾಗಿ ನೋಡಿ ಆ ದೈವಾರಾಧನೆಯನ್ನು, ಭೂತಾರಾಧನೆಯನ್ನು ವಿಶೇಷವಾಗಿ ನಾವು ಮಾಡುವಂಥದ್ದು ನೋಡಬೇಕು. ನೋಡಲಿಕ್ಕೆ ಬಹಳ ಸುಂದರವಾಗಿದ್ದಂತಹ ಭೂತರಾಜರ ಶಕ್ತಿಯೂ ಕೂಡ ಅಷ್ಟೇ ಅಪಾರವಾದದ್ದು. ಸೊ ಅಷ್ಟು ವಿಶೇಷವಾದಂತಹ ಶಕ್ತಿಯನ್ನು ಹೊಂದಿದಂತಹ ಭೂತರಾಜರ ಆರಾಧನೆಗೆ ನಾನು, ಸರ್ವಾರ್ಥ, ಶ್ರಾವಣಿ ಎಲ್ಲರೂ ಕೂಡ ಹೋಗಿ ಆ ದೈವಗಣಗಳಲ್ಲಿ ಪ್ರಾರ್ಥನೆ ಮಾಡಿದಂತೆ ಭೂತಗಣಗಳಲ್ಲಿಯೂ ಕೂಡ ಪ್ರಾರ್ಥನೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ ಬಂದ್ವಿ.